ಇದೊಂದು ಸ್ವಾರಸ್ಯಕರವಾದಂತಹ ಕನ್ನಡದ ಹೆಸರಿನ ಮರ, ಜಗಳಗಂಟಿ ಮರ. ಈ ಮರಕ್ಕೆ ಯಾಕೆ ಈ ಮನುಷ್ಯರ ಜಗಳಗಂಟಿತನ ಹೋಗಿ ಅಂಟ್ಕೊಳ್ತು ಅಂತ ಹುಡುಕಾಡಿದರೆ ಅದೇನೇನೋ ಕತೆಗಳುಂಟು. ಕೌರವರಿಗೂ ಪಾಂಡವರು ಜಗಳಕ್ಕೂ ಇದಕ್ಕೂ ನಂಟು ಬೆಳೆಸೋದು ಉಂಟು. ನಾನೀಗ ಆ ಕೌರವರಿಗೂ ಪಾಂಡವ್ರಿಗೂ ಈ ಜಗಳಗಂಟಿ ಮರಕ್ಕೂ ಇರುವ ನಂಟನ್ನು ಹೇಳೋದು ಬಿಟ್ಟು ಈ ಜಗಳಗಂಟಿ ಮರದ ಬಗ್ಗೆ ಇರುವ ಒಂದು ಸ್ವಾರಸ್ಯಕರವಾದಂತಹ ಜನಪದ ಕಥೆಯನ್ನು ಹೇಳ್ತೀನಿ, ಕೇಳಿ. ಒಂದು ಊರು, ಆ ಊರಲ್ಲಿ ಇಬ್ಬರು ಅಣ್ಣತಮ್ಮದಿರು. ಆ ಅಣ್ಣತಮ್ಮದಿರಿಬ್ಬರಿಗೂ ಮದುವೆ ಆಗಿತ್ತು. ಆದರೆ ಆ ಹೆಂಡ್ತಿರಿಬ್ಬರಿಗೂ ಹೊಂದಾಣಿಕೆಯಾಗದೆ ಪರಸ್ಪರ ಬೇರೆ ಬೇರೆಯಾಗಿ ವಾಸ ಮಾಡ್ತಿದ್ರು. ಬೇರೆ ಬೇರೆ ಅಂದರೆ ಅದೇನು ದೂರದ ವಾಸವಲ್ಲ, ಇದ್ದ ಮನೆಯಲ್ಲೇ ಮಧ್ಯಕ್ಕೊಂದು ಅಡ್ಗೋಡೆ ಇಟ್ಕೊಂಡು ಆ ಕಡೆ ಒಬ್ಬ ಈ ಕಡೆ ಒಬ್ಬ ವಾಸ ಮಾಡ್ತಿದ್ರು. ಹೀಗಾಗಿ ಆ ಕಡೆ ಮನೆಯಲ್ಲಿ ಏನಾದ್ರು ಸದ್ದು ಗದ್ದಲ ಆದರೆ ಈ ಕಡೆ ಮನೆಗೆ ಕೇಳ್ತಿತ್ತು, ಈ ಕಡೆ ಮನೆಯಲ್ಲಿ ಏನಾದ್ರು ಸದ್ದು ಗದ್ದಲ ಆದರೆ ಆ ಕಡೆ ಮನೆಗೆ ಕೇಳ್ತಿತ್ತು. ಇಬ್ಬರಿಗೂ ಜಮೀನಿತ್ತು, ಅದನ್ನು ಕೂಡ ಪಾಲು ಮಾಡ್ಕೊಂಡು ಆ ವರ್ಷ ಎಳ್ಳು ಬೆಳೆದಿದ್ರು. ಎಳ್ಳು ಅಂದರೆ ಎಣ್ಣೆ ಪದಾರ್ಥ, ಅದು ಎಣ್ಣೆ ತೆಗೀತಕ್ಕಂಥ ಎಳ್ಳು. ಅದಕ್ಕೆ ಆಗ ಭಾಳ ಬೇಡಿಕೆ ಇತ್ತು. ಪ್ರಮುಖ ವಾಣಿಜ್ಯ ಬೆಳೆ ಅಂದರೆ ಆಗ ಎಳ್ಳೇ ಆಗಿತ್ತು. ಈ ಇಬ್ಬರು ಬೆಳೆದ ಎಳ್ಳನ್ನು ಈಗ ಒಳ್ಳೆ ರೇಟಿಲ್ಲ, ಒಳ್ಳೆ ರೇಟ್ ಬಂದಾಗ ಮಾರಾಟ ಮಾಡೋಣ ಅಂಥೇಳಿ ತಮ್ಮ ತಮ್ಮ ಮನೆಯಲ್ಲಿ ಶೇಖರಣೆ ಮಾಡ್ಕೊಂಡಿದ್ರು. ಈಗಿರಬೇಕಾದ್ರೆ ಒಂದು ದಿನ ಈ ನಮ್ಮ ಅಣ್ಣ ಇದ್ನಲ್ಲ ಹಿರಿಯನು, ಅವನ ಮನೆಯಲ್ಲಿ ಅವನ ಹೆಂಡ್ತಿ ಒಬ್ಬಳೇ ಇದ್ಲು, ಅಣ್ಣ ಎಲ್ಲೋ ಹೊರಗಡೆ ಹೋಗಿದ್ದ. ಅವ್ರ ಮನೆಯಲ್ಲಿ ಚಟ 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 ಅಂತ ಪಟಾಕಿ ಸದ್ದು ಕೇಳಿಬಂತು. ಈ ಕಡೆ ಇದ್ದಲ್ಲ ಕಿರಿಯಳು ತಮ್ಮನ ಹೆಂಡ್ತಿ, ಅವಳು ಸ್ವಲ್ಪ ಹೊಟ್ಟೆ ಕಿಚ್ಚಿನ ಹೆಂಗಸು, ಹಿರಿಯಳು ಸ್ವಲ್ಪ ಸಮಾಧಾನದ ಹೆಣ್ಮಗಳು. ಈಗಿರ್ಬೇಕಾದ್ರೆ ಏನು ಇಂಥ ಸೌಂಡ್ ಬಂತಲ್ಲ ಅಂತ ಹೇಳಿ ಈ ಕಿರಿಯಳಿಗೆ ಅನ್ನಿಸ್ತು. ಆದ್ರೆ ಹೋಗಿ ನೋಡೋಂಗಿಲ್ಲ, ಕೇಳಿ ತಿಳಿಯಂಗಿಲ್ಲ, ಏನು ಮಾಡೋದು ಅಂತೇಳಿ ಎರಡು ಮೂರು ದಿನ ಯೋಚನೆ ಮಾಡಿಳು. ಆಗ ಅವಳು ಗೊಳೀತು, ಓಹೋ ಹೋ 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 ಹೋ, ನನ್ನ ಆರ್ಗಿತ್ತಿ ದಿನಾನ ಎಳ್ಳೂರು ಕಡೆ ತಿಂತಾ ಇದ್ದಾಳೆ ಅಂತ. ಆಗ ಇವಳೇನು ಮಾಡಿಳು, ಈ ಕಿರಿಯಳಿದ್ಲಲ್ಲ ಅವಳು ಕೂಡ ಡೈಲಿ ಎರಡು ಮೂರು ಬಕ್ಸೆ ತಗೊಂಬದು, ಎಳ್ಳುರ್ಕೊಂಬದು, ಬಿಗ್ಗೆ ತಿನ್ನೋದು, ಹಿಂಗೇ ಮಾಡ್ತಾ ಬಂದ್ಲು. ಈ ಎಳ್ಳು ತಿಂದರೆ ಒಳ್ಳೆ ಚೆನ್ನಾಗಿ ಕೊಬ್ತಾರೆ. ಇವಳು ಕೂಡ ಕಿರಿಯಳು ಚೆನ್ನಾಗಿ ಕೊಬ್ಬಿಳು. ಈ ಎಳ್ಳು ಹುರ್ಕೊಂಡು ತಿಂದು ಕಿರಿಯಳು ಅದು ಎಷ್ಟು ಕೊಬ್ಬಿಳಪ್ಪ ಅಂದರೆ ಗಂಡ ಎಷ್ಟು ಹೊಡೆದ್ರು ತಡ್ಕೊಳ್ಳೋವಷ್ಟು ಕೊಬ್ಬಿದ್ಲು. ಆ ದಿನವೂ ಬಂತು. ಅಂದರೆ ಈ ಗಾಣಿಗ ಶೆಟ್ಟಿ ಎಳ್ಕೊಂಡ್ಕಮಕ್ಕೆ ಅಂತ ಮನೆ ಮುಂದಕ್ಕೆ ಬಂದ. ನೋಡ್ರಪ್ಪ ಒಳ್ಳೆ ರೇಟ್ ಬಂದೈತೆ, ಕೊಡ್ತೀನಿ, ನಿಮ್ಮ ಎಳ್ಳಿದ್ರು ಕೊಡ್ರಿ ಅಂದ. ತಮ್ಮ ಏನು ಮಾಡ್ದ, ಮೊದಲು ಅಣ್ಣನೇ ವ್ಯಾಪಾರ ಮಾಡಲಿ, ಯಾಕೆಂದರೆ ಚೌಕಾಸಿ ಮಾಡಿ ಒಳ್ಳೆ ರೇಟ್ ನಿಗದಿ ಮಾಡ್ತಾನೆ ಅಂತೇಳಿ ಅಣ್ಣನ ಮನೆಗೆ ಕಳಿಸ್ದ. ಹೋದ ಗಾಣಿಗ ಶೆಟ್ಟಿ, ಗಾಣಿಗ ಶೆಟ್ಟಿಗೂ ಅವ್ರ ಅಣ್ಣಂಗೂ ವ್ಯಾಪಾರದ ಚೌಕಾಸಿ ನಡೀತು. ವ್ಯಾಪಾರ ಕೊನೆಗೆ ಬಗೆಹರಿದು ಗಾಡಿಗೆ ಅಣ್ಣನ ಮನೆ ಎಳ್ಳನ್ನು ತುಂಬ್ಕೊಂಡ ಗಾಣಿಗ ಶೆಟ್ಟಿ. ಮತ್ತು ತಮ್ಮನ ಮನೆಗೆ ಬಂದ. ತಮ್ಮ ಎಳ್ಳು ಕೊಡಬೇಕಲ್ಲ ಅದೇ ರೇಟ್ಗೆ, ಅದೇ ರೇಟ್ಗೆ ಹೋಗಿ ನೋಡ್ದ, ಶೇಖರಿಸಿಟ್ಟಂಥದ್ದು ಏನೈತಲ್ಲಿ ಒಂದು ಐದಾರು ಸೇರು ಮಾತ್ರ ಉಳ್ದವೆ, ಉಳಿದಿದ್ದೆಲ್ಲ ಇವಳು ಹುರ್ಕೊಂಡು ತಿಂದವಳೆ. ಅರೆ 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 ಎಳ್ಳೇನಾದವು ಅಂತೂ ತಮ್ಮನಿಗೆ ಸಿಟ್ಟು ಬಂತು. ಏನಾದವು ಅಂತ.